ಹಸಿರು ಬೆಟ್ಟಗಳು, ಸುಗ್ಗಿಯ ಹೊಲಗಳು, ಹೊಳೆಯ ಹನಿಯೂ ಸುರಿಯುವ ಹಳ್ಳಿಯೊಂದರಲ್ಲಿ ಕಿರಣ್ ಎಂಬ ಹತ್ತು ವರ್ಷದ ಕುತೂಹಲಭರಿತ ಬಾಲಕನಿದ್ದ. ಅವನಿಗೆ ನಿಸರ್ಗದ ಮೇಲೆ ಅಪಾರ ಪ್ರೀತಿ. ಅವನು ದಿನವೂ ಹಕ್ಕಿಗಳ ಹಾರಾಟವನ್ನು ಗಮನಿಸುತ್ತಾ, ಆಕಾಶವನ್ನು ತಲುಪುವ ಕನಸು ಕಾಣುತ್ತಿದ್ದ. ನಾನು ಕೂಡ ಹಕ್ಕಿಯಂತೆ ಹಾರಬೇಕು ಎಂದು ಅವನು ಎಷ್ಟೋ ಬಾರಿ ಅಜ್ಜನ ಮುಂದೆ ಹೇಳಿದ್ದ. ಅಜ್ಜನು ಅವನ ಕನಸು ಕೇಳಿ ನಗಲಿಲ್ಲ, ತಲೆ ಸೋಲಿಸಲಿಲ್ಲ. ಬದಲಿಗೆ, ಕನಸು ದೊಡ್ಡದಾಗಿರಲಿ, ಆದರೆ ಅದನ್ನು ನಿಜಗೊಳಿಸಲು ಪ್ರಯತ್ನಿಸಬೇಕು ಎಂದು ತಿಳಿಸಿದ. ಆದರೆ ಹಳ್ಳಿಯ ಜನರು ಮಾತ್ರ ಅದನ್ನು ಸ್ವೀಕರಿಸಲಿಲ್ಲ. ನೀನು ಹಾರೋದು? ಅದು ಕನಸಲ್ಲ, ಬೇಜಾರು ಎಂದು ಅವರೋರ್ವರು ನಗಿದರು. ಕಿರಣ್ ಸ್ವಲ್ಪ ಹತಾಶನಾದರೂ, ಅಜ್ಜನ ಮಾತು ಅವನ ಮನಸ್ಸಿನಲ್ಲಿ ಸ್ಫೂರ್ತಿಯಾದಂತೆ ಉಳಿಯಿತು. ಕಿರಣನ ಪ್ರಯತ್ನಗಳು. ಒಂದು ದಿನ, ಕಿರಣ್ ಹಕ್ಕಿಗಳನ್ನು ಹತ್ತಿರದಿಂದ ಗಮನಿಸಲು ಹೊಳೆಯ ಬಳಿ ಹೋಗಿ ಕುಳಿತ. ಅವುಗಳ ರೆಕ್ಕೆಗಳ ಚಲನೆ, ಗಾಳಿಯ ಹಿತ್ತಳನ್ನು ಹೇಗೆ ಬಳಸಿಕೊಳ್ಳುತ್ತವೆ ಎಂಬುದನ್ನು ಅವನು ಕುತೂಹಲದಿಂದ ವೀಕ್ಷಿಸುತ್ತಾ ತನ್ನದೇ ಆದ ಹಾರುವ ಯಂತ್ರವನ್ನು ತಯಾರಿಸಬೇಕು ಎಂದು ತೀರ್ಮಾನಿಸಿಬಿಟ್ಟ. ಕಿರಣ್ ಹಳ್ಳಿಯಲ್ಲಿರುವ ವಸ್ತುಗಳನ್ನೆಲ್ಲ ಬಳಸಿ ತನ್ನ ಪ್ರಯತ್ನ ಆರಂಭಿಸಿದ. ಮರದ ತುಂಡುಗಳು, ಹಾಳೆಗಳು, ಬಾಳೆಗಿಡದ ಎಲೆಗಳು, ಹಗ್ಗಗಳು ಇವೆಲ್ಲವನ್ನು ಸೇರಿಸಿ ಒಂದು ರೆಕ್ಕೆ ಹೊಂದಿದ ಯಂತ್ರವನ್ನು ತಯಾರಿಸಿದ. ಆದರೆ ಮೊದಲ ಪ್ರಯತ್ನ ವಿಫಲವಾಯಿತು. ಯಂತ್ರ ಹಾರುವುದಕ್ಕೆ ಬದಲಾಗಿ ನೆಲಕ್ಕೆ ಬಿದ್ದುಬಿಟ್ಟಿತು. ಹಳ್ಳಿಯ ಜನರು ಮತ್ತೆ ನಗಿದರು. ನಾನೇನು ಹೇಳಿದ, ಇದು ಅಸಾಧ್ಯ ಎಂದು ಕೆಲವರು ಕೊರೆತ ಮಾತುಗಳನ್ನು ನುಡಿಸಿದರು. ಆದರೆ ಕಿರಣ್ ಕೈಚೆಲ್ಲಲಿಲ್ಲ. ಆತ ಮತ್ತಷ್ಟು ಅಧ್ಯಯನ ಮಾಡಿದ. ಗಾಳಿಯ ಆಯನ್ನು ಅಳೆಯಲು, ಹಕ್ಕಿಗಳ ರೀತಿ ರೆಕ್ಕೆಗಳ ಚಲನೆ ಹೇಗಿರಬೇಕು ಎಂದು ಅರಿಯಲು ಅವನು ದಿನವೆಲ್ಲ ಪ್ರಯತ್ನಿಸುತ್ತಾ ಹೋದೆ. ಹಾಲು ಹೊತ್ತಿಕೊಂಡು ಹೋಗುವ ಹಕ್ಕಿಗಳು ಗಾಳಿಯ ಹಿತ್ತಳನ್ನು ಹೇಗೆ ಬಳಸುತ್ತವೆ ಎಂಬುದನ್ನು ನೋಡಿ, ತನ್ನ ಯಂತ್ರದಲ್ಲಿ ಹೊಸ ಬದಲಾವಣೆಗಳನ್ನು ಮಾಡಿದ. ಯಶಸ್ಸಿನ ಕ್ಷಣ. ಇಂದು, ಎಲ್ಲರ ಮುಂದೆಯೂ ಅವನು ತನ್ನ ಯಂತ್ರವನ್ನು ಪರೀಕ್ಷಿಸಬೇಕೆಂದು ತೀರ್ಮಾನಿಸಿದ. ಹಳ್ಳಿಯ ಜನರು, ಈಗ ಮತ್ತೆ ವಿಫಲವಾದರೆ, ಈ ಹುಡುಗ ಮನಸೋತು ಬಿಡುತ್ತಾನೆ ಎಂಬ ಚಿಂತೆಯೊಂದಿಗೆ ಅವನನ್ನು ನೋಡುತ್ತಿದ್ದರು. ಕಿರಣ್ ಹೊಸತಾಗಿ ತಯಾರಿಸಿದ ಯಂತ್ರವನ್ನು ತನ್ನ ಬೆನ್ನಿಗೆ ಕಟ್ಟಿಕೊಂಡು, ಗುಡ್ಡದ ಮೇಲೆ ನಿಂತು, ಗಾಳಿಯ ವೇಗವನ್ನು ತಿಳಿದು, ಅದನ್ನು ಎಸೆದ. ಮತ್ತು ಅಚ್ಚರಿಯೆಂದರೆ, ಯಂತ್ರ ನಿಜವಾಗಿಯೂ ಹಾರಿತು. ಯಂತ್ರ ಕೆಲವೇ ಕ್ಷಣಗಳಾದರೂ ಗಾಳಿಯಲ್ಲಿ ತೇಲಿತು ಮತ್ತು ಮೆಲ್ಲಗೆ ನೆಲಕ್ಕೆ ಇಳಿಯಿತು. ಹಳ್ಳಿ ಜನರು ಮೂಕವಿಸ್ಮಿತರಾದರು. ಮೊದಲು ಅವನ ಕನಸನ್ನು ಅಸಂಭವವೆಂದು ನಿರಾಕರಿಸಿದ ಜನರೇ ಚಪ್ಪಾಳೆ ಹೊಡೆಯಲು ಪ್ರಾರಂಭಿಸಿದರು. ಅಜ್ಜನ ಕಣ್ಣುಗಳಲ್ಲಿ ಆನಂದ ಕಣ್ಣೀರಿತ್ತು. ನೋಡು, ಶ್ರಮ ಪಟ್ಟರೆ ಕನಸು ನಿಜವಾಗಬಹುದು ಎಂದು ಕಿರಣನ್ನು ಕಣ್ಣೀರಿನಿಂದ ಹಿಗ್ಗಿದ ಕಂಠದಲ್ಲಿ ಶ್ಲಾಘಿಸಿದರು. ನಮ್ಮ ಕನಸುಗಳನ್ನು ಎಲ್ಲರೂ ಅರ್ಥಮಾಡಿಕೊಳ್ಳುವುದಿಲ್ಲ. ಆದರೆ ಶ್ರಮ, ತಾಳ್ಮೆ ಮತ್ತು ನಿರ್ಧಾರ ಇಂದ ಅದನ್ನು ನಿಜವನ್ನಾಗಿ ಮಾಡಬಹುದು. ಈಗ ಹಳ್ಳಿ ಜನರು ಸಹ ಒಪ್ಪಿಕೊಂಡರು, ಕನಸು ಕಾಣುವುದು ತಪ್ಪಲ್ಲ, ಅದನ್ನು ಸಾಕಾರಗೊಳಿಸುವ ಹೃದಯ ಮಾತ್ರ ಬೇಕು.